ಏನು ಮಾಡ್ಬೇಕು ಯವ್ವ ಕರ್ಮ, ಇಟ್ಟು ಹೊತ್ತಾಗಿ ಹುಡುಗ ಹೊಲ್ದಾಗ ಕಸ ಬಂದದ ಇವತ್ತು ಹೇಳ್ತಾನ. ಏನು ಈಗ ಯಾರು ಸಿಗ್ಬೇಕು ಕೂಲಿ ಹೆಣ್ಮಕ್ಳು, ಯಾರಿಗೆ ಹೇಳ್ಬೇಕು ನೋಡಿ. ಊರ್ದ ಹೊಲ್ದಾಗ ನೋಡಿದ್ರು ಹುಲ್ಲು ಹತ್ತಿ ಕುಂತದ. ಈಗ ಹೆಣ್ಮಕ್ಳು ಸಿಕ್ಕರೆ ಚಲೋ, ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಸಿಕ್ಕರೆ ಚಲೋ ಆಗ್ತದ. ನೋಡಾನ ಹೇಳ್ತೀನಿ ಯಾರೇ ಬರ್ತಾರೇನು. ಅವಾಗೆ ಹೇಳುಕರೆ ಏನಾಗ್ತದ ಯಾರೇ ಕರ್ಮ ಇವನಿಗೆ, ಭಾಳ ಕರ್ಮದ ಇವನು ಕೂಡ. ತಾನೇ ಹೋತಾನ ಮೂರು ಮಧ್ಯಾಹ್ನಕ್ಕೆ ಹೊಲಕ್ಕೆ, ಫೋನ್ ಹಚ್ಚಿ ಹೇಳ್ತಾನ ನನಗೆ ಹೊಲ್ದಾಗ ಈಗ ಕಸ ಭಾಳ ಆಗ್ಯದ ಹುಲ್ಲಾತ್. ನಿನ್ನೆ ಮೊನ್ನೆ ಮನ್ಕೊಂಡಿದ್ದನ ಯಾರಿಗೊಂದು ಹೊಲ್ದಾಗ ಹೋಗಿ ಇಟ್ಟು ಹೊತ್ತು ಹಾಕಿಸಿದ್ರೆ ಯಾರು ಸಿಗ್ತಿರ್ಬೇಕು ಕೂಲಿ ಹೆಣ್ಮಕ್ಳಿಗೆ. ಈಗ ಮೊದಲೇ ಮಳಿ ಹತ್ತದ, ಎಲ್ಲರೂ ಹೊಲ್ದಾಗ ಹುಲ್ಲು ಬೆಳೆದ್ಕೊಂತಾವ, ಎಲ್ಲರಿಗೆ ನನ್ನಲ್ಲಿ ಬಾ ನಿನ್ನಲ್ಲಿ ಬಾ ಒದರಾಡ್ತಾರೆ. ನೋಡಮ್ ಸಿಕ್ಕರು ತೊಗೊಂಡ್ ಹೋದ್ರ ಐತೆವ, ಅದಾಟ್ರೆ ಆಗ್ತದೆ ಇವತ್ತು ಒಂದಿನ ನೋಡ ಯಾರಿಗಾರ ಹೇಳ್ತೀನಿ. ಯವ್ವ ಸುಮಿತ್ರಕ್ಕ, ನಿನ್ನ ಸ್ವಸ್ಥರ್ ಜರ ಕಸಕರ ಬರ್ತಾರೆ ಅಂತ ಕೇಳು ಯವ್ವ.
ಏನ್ ಮಾಡ್ತಾರನ್ರಿ ಇವ ಅವ್ರು ಮೂರಕ್ ಮೂರ್ ಮಂದಿ ಜಗಳನೇ ಆಡ್ತಾರ, ಬರ್ತಾರ ಮಾಡ್ತಾರ ಕೇಳ್ರಿ ನೋಡೋರ್ ನೀವೇ.
ಯಾಕೆ ನಿನ್ನ ಮಾತು ಕೇಳಲ್ಲ ಏನು?
ನನ್ ಮಾತ್ ಕೇಳಲ್ರಿ ಅವ್ರು ಒಟ್ಟ.
ಏವ ಏನು ಮಾಡ್ಬೇಕವ್ವ ಈಗ ಹುಡುಗ ಹೊಲಕ್ಕೆ ಹೋಗಿ ಈಗ ಫೋನ್ ಹಚ್ಚಾನ, ಹೊಲ್ದಾಗ ಭಾಳ ಹುಲ್ಲಾಗ್ಯದವ, ಯಾರಿಗಾರ ಕೂಲಿ ಹೆಣ್ಮಕ್ಳು ತೊಗೊಂಡು ಕಸಕ್ಕೆ ಬಾ ಅಂತೇಳಿ. ಈ ಹಳ್ಯಾಗ ಯಾರು ಸಿಗ್ತಾರ ಅದಕ್ಕೆ ನಿನ್ನ ಸ್ವಸ್ಥರ ಮನ್ಯಾಗ ಇರ್ತಾರ ಬರ್ತಾರೇನೋ.
ಈ ಹಳಿದಿಂದ ಹೋದ್ರ ಹೆಂಗ್ರಿ, ಟೈಮ್ ಆಗ್ಯದ್ರಿ ಸದ್ದ.
ಟೈಮ್ ಅಲ್ಲಕೇನು ಬಿಡು, ಇನ್ನೂ ಟೈಮ್ ಆಗಿಲ್ಲ, ಆದ್ರೆ ಹೊತ್ತಾಗಿ ಹೇಳ್ಯಾನ.
ಹ್ಮ್.
ಮತ್ತು ಹೋಗೋದು ಹೆಣ್ಮಕ್ಳು ಹತ್ತಕ್ಕೆ ಅಲ್ಲ ಕೂಲಿಗೆ.
ಕಚ್ಚಾಡದೆ ಮಾಡ್ತಾರಿ ಬರೇ ಹೊಡೆದಾಡದೆ ಹೊಡೆದಾಡದ ಕಚ್ಚಾಡದ ಕಚ್ಚಾಡದ. ಅವ್ರ ಮೂರು ಮಂದಿ ಮಕ್ಕಳು ದಂಧೆಗೆ ಹೋಗ್ತಾರ, ಅವ್ರು ಕೆಲ್ಸಕ್ಕೆ ಬಿಟ್ಟಿಕ್ರೆ ಇವ್ರದ್ ನಡೀತದ ಮನ್ಯಾಗ.
ಯಾಕೆ ನಿನಗೇನು ಕೇಳಂಗಿಲ್ಲ ನಿನ್ನ ಮಾತು ಅಂಜಲ್ಲ?
ನನಗ ಅಂಜಲ್ರಿ ಅವ್ರು ಒಟ್ಟ.
ಏನು ಮಾಡ್ದೆವ ಈಗೇನು ಸ್ವಸ್ಥರ್ಕೆಲ್ಲ ಅವ್ರು ಹಂಗೆ ಅದಾರ, ಅತ್ತೆ ಮಾವಾಗ ಅಂಜಂಗಿಲ್ಲ, ಗಂಡದವ್ರಿಗೆ ಅಂಜಂಗಿಲ್ಲ. ಜರ ಹೊಲ್ದಾಗ ಹುಲ್ಲಾಗ್ಯದ, ಏನು ಭಾಳ ದೂರ ಇಲ್ಲ ಹೊಲ, ಇಲ್ಲೇ ಅದಲ್ಲ ಊರು ಸನಿನೇ ನೋಡ್ರಿ ಅಲ್ಲ ಹೊಲ.
ಹ್ಞೂ ರೀ.
ತೊಗರಿ ಅದ, ಹುಲ್ಲಾಗ್ಯದ ಒಂದ್ ಜರ ಅದು ಇದು ಬೇರೆ ಬೇರೆ ಅಂತ ಇಂಥ ಹಾಕ್ಯಾವ, ಏನೇನು ಹಾಕ್ಯಾರ ನಾನು ಎಷ್ಟು ದಿನ ಹೊಲದ ಕಡೆ ಹೋಗಿಲ್ಲ, ಹುಲ್ಲಂದ್ರೆ ಹುಲ್ಲಾಗ್ಯದತ್ತ.
ಹ್ಮ್.
ಅದಕ್ಕೆ ಕೇಳಿ ನೋಡೋಣ ಬರ್ತಾರೇನು,
ಕೇಳ್ರಿ ನೋಡೋರ ಅವ್ರೇ ಮನ್ಯಾಗ ಹರ ನೋಡ್ರಿ.
ಏನು ಮಾಡ್ತಾರೆ ನೀವು ಕೇಳ್ತೀನಿ ತಡಿ. ಸಂಗೀತ ಚಂದ್ರಕಲಾ,
ಏನ್ರಿ ಅಕ್ಕಾರ?
ಇಲ್ಲಿ ಹೊಲ್ದಾಗ ಜರ ತೊಗರ್ಯಾಗ ಕಸ ಬಂದ ಜರ ಕಸಕ್ಕೆ ಬರ್ತೀರಿ?
ಎಲ್ಲಿರಿ?
ಇಲ್ಲ ನಮ್ಮ ಊರ್ ಬಲ್ಲಿ ಹೊಲ ಅಲ್ಲ ಇಲ್ಲಿ ಮುಂದೆ.
ಎಟ್ ಕೊಡ್ತೀರ್ ಪಗಾರಿ?
ಪಗಾರ ರೇಟ್ ಕೊಡೋದು ಇದು ಊರಾಗ ಏನು ಕೂಲಿ ಕೊಡ್ಲತ್ತಾರ ಅದೇ.
ಅದೇ ರೀ.
ಹಾಂ ಏನು ನಡ್ದದ ಒಬ್ರು ಕೊಟ್ಟದ್ ಕೊಡ್ತೀವಿ.
ಆಯ್ತ್ ಆಯ್ತ್ ತೋರ್ ಬರ್ತೇವ್ರಿ.
ಸರ್ ಬರ್ರಿ ಜಲ್ದಿ ಜರ ಹೊತ್ತಾಗ್ಯದ, ಹೊಲ್ದಾಗ ಹುಲ್ಲಾಗ್ಯದ. ಈಗ ಹುಡುಗ ಫೋನ್ ಹಚ್ಚದ, ನಾನು ಎಷ್ಟು ದಿನ ಹೊಲದ ಕಡೆ ಹೋಗಿಲ್ಲ.
ಅಯ್ಯ ಬರ್ತಿಲ್ಲ ಕಸಕ?
ನಾ ಬರಲ್ಲ, ಮನ್ಯಾಗ ಕೆಲಸ ಮಾಡ್ಕೋತೀನಿ. ಮನ್ಯಾಗ ಕೆಲಸ ಯಾರ್ ಮಾಡ್ಕೋತಾರ?
ಹೋಲಿ ಹಬ್ಬಕ್ನ ಮನೇನ್ ಮಾಡ್ಕೊಂಡ್ ನಾ ಹೋಗ್ತೀನಿ ಕೆಲ್ಸಕ್ಕ. ನೀನ ಬಾ ಸೀದಾ ಕೆಲ್ಸಕ್ಕ.
ಏನಿಲ್ಲ, ನಾ ಬರ್ಲ ನೋಡು. ನಾ ಮನ್ಯಾಗ ಕೆಲಸ ಯಾರ್ ಮಾಡ್ಕೋಬೇಕು? ನೀ ಮಾಡ್ಕೋತೇನು?
ಬಡ್ ಬಡ್ ಮೂರು ಮಂದಿ ಮನೇನ್ ಕೆಲ್ಸ ಮಾಡ್ಕೊಂಡ್ ಸೀದಾ ಕಸಕ್ ಹೋಗೋದು. ಅದ್ಯಾಕ್ ಮನ್ಯಾಗ ಇರೋದು ಒಬ್ರು ಬಿಟ್ಟು ಒಬ್ರು? ನನಗೆ ಹೊರ ಮಾತಾಡ್ತಿ ದೊಡ್ಡಕಿ. ನಡೆ ಸುಮ್ ನಡೆ.
ನಾ ಯಾಕ್ ನಡೀಲಿ?
ಏ ನಾ ಯಾಕ್ ನಡಿಲಿ?
ನಾ ನನಗ್ ಕಲಿತಿ ತಲೆ ಹೊಡಿತಿ, ತಲೆನ ಹೊಡಿತಿ.
ನನಗ್ ಕೈ ಎತ್ತತಿ, ನನಗೆ ಹೊಡಿತಿ ನಿನ್ನ ಮಗಳನ್ನ.
ಏ ನಿಮ್ಮ ಏನ್ ಜಗಳನೇ ಮಾಡ್ತೀರ ಏನು ಬರ್ತೀರಿ ನಾನು ಹೊಲಕ್ಕೆ ಕಸಕ್ಕ?
ಆ ಬರ್ತೇ ತೋರಿ. ನಿಮ್ಮ ಎಟ್ಟಿದ್ ಮಾಡಕತ್ತಿರ್ಲ ಯಾಕ?
ಮತ್ತೆ ಏನ್ ಜಗಳನೇ ಮಾಡಕತ್ತೀರಲ್ಲ, ಒಂದ್ ಅರ್ಧ ತಾಸು ಆಯ್ತು.
ಏನ್ ಜಗಳ ಮಾಡತ್ತಿರಲ್ಲ? ಬರ್ತೇ ತೋರಿ.
ಹಾಂ, ನಿಮ್ಮ ಬರ್ತೀರಾ ಬರ್ತೀನಿ ಅನ್ರಿ, ಇಲ್ಲಾಂದ್ರೆ ಬೇರೆದವ್ರು ಯಾರಿಗಾರ ಹೇಳ್ತೀನಿ. ಏನೋ ಅರ್ಧ ತಾಸು ಆಯ್ತು ನಿಂತು ನೋಡ್ಲಕತ್ತೀನಿ ನಿಮ್ಗೇನ ಇಲ್ಲ ಜಗಳ ಮಾಡೋದು.
ಏನ್ ಬರ್ತೀರ ಬರ, ಬೇರೆದಾರ ಹೇಳ್ತೀನಿ, ಮತ್ ನಮಗೆ ಹೇಳ್ಬೇಕ್ ಬಂದಿಕ್ರೆ.
ಏನು ಹೇಳಕ್ ಬಂದ್ರೆ ನಿಮ್ಮ ಜಗಳನೇ ನೋಡ್ಲಕ್ ಬಂದಿನಿ. ಏನು ಬರ್ರಿ ಜಾರ ಕಸಕನೆ ಹೆಂಗ್ಯಾಕೆ ಮಾಡಕತ್ತೀರಿ ಒಬ್ರಿಗೊಬ್ರು?
ನಾವ್ ಬರ್ತೇವ ಹೋರಿ.
ಬರ್ತೀವಿ ಹೋರ್, ನಾವೆಲ್ಲ ಬರ್ತೀವಿ ಹೋರ್.
ನಿಮ್ಮ ಖಬರ್ ಗಿಡಗಳ ಏನು ಖಬರ್ ಅದಲ್ಲ ಮೈ ಮ್ಯಾಗ ಪಾಪ ಅದ ನಿಮ್ಮ ಮಾತಿನೂ ಅದೇ ಅಲ್ಲಕತ್ತಿತ್ತು. ಏನು ಮಾಡ್ಬೇಕ್ರಿ ಯವ್ವ, ಮಾತೇ ಕೇಳಂಗಿಲ್ಲ, ನೀವೇ ಹೇಳ್ರತ್ತ. ಸುಮ್ಮ ಅದಕ್ಕೊಂದು ಕಪ್ ಚಾರೆ ಕೊಡೋದಿರ್ತದಲ್ಲ, ಹಿಂಗೆ ಕಚ್ಚಾಡ್ತೀರ ನಾಯಿ ಕಚ್ಚಾಡ್ದಂಗ.
ನಮ್ ಮತ್ತೇನ್ ಅಂದಾಳ್ರಿ ನಿಮಗ?
ಆಕೇನತ್ತ ಆಕಿದೆ ಅಂದಳು. ನಾ ಅಂದ ನಿನ್ನ ಸೊಸರ್ ಕಸಕ್ ಬರ್ತಾರೆ ನೋಡವ್ವ ನಾನು. ಯವ್ವ ಏನು ಮಾಡ್ತಾರೇನ್ರಿ ಗೊತ್ತಿಲ್ಲ, ಬರೇ ಮೂರು ಮಂದಿ ಜಗಳ ಆಡೋದೇ ಮಾಡ್ತಾರ ಅಂತ ಹೇಳ್ಕೆ ಅಲ್ಲಕತ್ತಳ. ಆಕೇನತ್ತಾಳ,
ಆಕಿನ ಕೆಲ್ಸಾನೇ ಅದೇ ಅದ, ಬರೇ ಅಂಗಳ ಕೂತಿಕ್ರ ಮಂದಿ ಹೇಳ್ತಾಳ ಬರೇ.
ಏನೇನ ಇಲ್ಲಿ ನನಗೆ ಮಾತಾಡು, ಆಕೆಗೇನು ಮಾತಾಡ್ತಿ,
ಏನು ಏನ್ ನಿಮ್ಮ ಏನಿದ್ರ ನಿಮ್ಮ ನೀವು ಆಕಿನ ಕೇಳಕ್ರ ಬಂದ್ಕಿರ ನಮಗ್ ಹೇಳಗತ್ತೀರಿ.
ನಿನಗೇನು ಹೇಳಿಲ್ಲ ಇವನ ಹೇಳೋ ಧರ್ಮನ ಹೇಳಿರ್ತಾರ ದೊಡ್ಡವ್ರು. ಜರ ಸಣ್ಣವ್ರು ಇದ್ದೀರಿ, ಈಗ ನಡ್ಲಿಕ್ಕೆ ಬಂದಿರಿ, ನಾ ಒಂದು ಕಾಲು ಹೊರಗೆ ಒಂದು ಕಾಲು ಒಳಗದ, ಜರ ತಲ್ಯಾಗ ವಿಚಾರ ಮಾಡ್ಕೊಂಡು ಮಾತಾಡ್ರಿ.
ಹೋರ್, ನಾವ್ ಅದೇನ್ ಹೇಳ್ತೀರಿ ನೀವು ಹೋರ ಕಡೆ.
ಬರ್ರಿ ಜಲ್ದಿ ತಯಾರಾಗಿ.
ಹ್ಮ್ ಬರ್ತೇವ ಹೋರಿ ನಡ. ದಿನ ಮನ್ಯಾಗ ಕುಂದ್ರ ಕೂಡಲ್ಲ, ಯಾರೇ ಕೆಲ್ಸಕ್ ಬಂದ್ರ ಇಲ್ಲ ಅಂತ ಹೇಳಕ್ ಬರ್ಲೆ ನಿನಗ? ನೀನ ಹೇಳ್ತಾಳ ಇಲ್ಲ ಬಂದಿಕ್ರೆ ಯಾಕ ಮಂದಿ ಎಲ್ಲ ಹೇಳ್ತೇತ?
ಹೇಳ್ತಾಳ ಇಲ್ಲಿ.
ನಾ ಏನ್ ಹೇಳಿನಿ ಯವ್ವ, ನೀವ್ ಇಬ್ರು ಕಚ್ಚಾಡಗತ್ರಿ ಮಾಡಗತ್ರಿ, ಅದಕ್ಕೆ ಈಗ ಹೋತ್ರಿ ಅಂದ್ರ ಹೋರಿ, ಹೋಲಿಂದ್ರ ಬಿಡ್ರಿ.
ಹಾ, ಚಾ ಕೊಡಲ್ಲ ಅದು ಕೊಡಲ್ಲ,
ಗೋಡ್ತಿದ್ರಿ. ನಾ ಏನ್ ಹೇಳಿನಿ ಯವ್ವ, ನಾ ಏನೇನು ಅಂದಿಲ್ಲ ನಿಮ್ದು.
ಮತ್ ಚಾ ಕೊಡಲ್ಲ ಅದು ಕೊಡಲ್ಲ ಅಂತ ಹೇಳ್ತಿ, ಮನ್ಯಾಗ ಜಗಳ ಆಡ್ತಾರ ಅಂತ ಹೇಳ್ತಿ ಅತ್ತಲ್ಲ.
ಮಾ ಜಗಳ ಆಡ್ಕೊತ ಕುಂದಿರ್ತೀರಿ, ಒಂದ್ ಕಪ್ ಚಾರ ಕೊಟ್ರಿ ನನಗ್ ತಂದಿ ಇಟ್ಟ ಕೂತಿನ.
ಎಟ್ ಹೇಳಕತ್ತಿದೆ ಕೂತಿಕ್ರೆ ಇಲ್ಲಿ?
ಹಾ, ನಾ ಏನ್ ಹೇಳಿನಿ ಯವ್ವ,
ಎಟ್ ನಾ ಎಲ್ ಯಾವಾಗ ಜಗಳ ಆಡ್ದೆ ನಾವು?
ಮನ್ಯಾಗ ಜಗಳ ಆಡ್ಕೊತ ಕುಂದಿರ್ತೀರಿ ಮನ್ಯಾಗ. ಹೋತ್ರಿ ಅಂದ್ರ ಹೋ ಹೋತ್ರಿ ಅಂದ್ರ ಹೋರಿ, ಹೋಲಿದ್ರ ಬಿಡ್ರಿ, ನಾ ಯಾಕೆ ಹೇಳಕ್ ಹೋಲಿವ.
ಮಂದಿಗೆಲ್ಲ ಹೇಳ್ತಾಳ ಬರೇ. ಯಾರ್ ಬಂದಾರ ಹೋಗ್ ಹೋಗೋ.
ಈಗ ಹೇಳ್ಕ್ರ ಕೂತಿದಿ, ಈಗ ಯಾಕ ಹೋತ್ರಿ ಹೋರಿ ಬಿಡ್ರಿ ಬಿಡ್ರ ಯಾಕಂತಿ?
ಅಯ್ಯ
ಇವತ್ ಒಂದಿನ ಹೇಳಿದ್ರ ನಾಳೆಗ್ ಯಾರ ನಾಳೆಗ್ ಯಾರ ಬಂದ್ರ ಅಂದ್ರ ಇಲ್ಲ ಅಂತ ಹೇಳಿ ಮನ್ಯಾಗ
ಯಾಕೆ ಒದರಾಡಕತ್ತೀರ ಯವ್ವ?
ಅಯ್ಯ, ನಾ ಅತ್ತಿನೇ ದಿನ ಹನ್ನಾಕಿನ ಮತ್ತ ಅನ್ಬಾರ್ದಂದ್ರ ಹೆಂಗವ್ವ ನಿಮಗ? ಒಟ್ಟ ಏನೋ ಅನ್ಸ್ಕೊಲಿಲ್ಲ ನೀವು.
ಏನೋ ಅನ್ಸ್ವಲ್ಲತ್ತ.
ಯಾಕೆ ಒದರಾಡಕತ್ತೀರ ಹೊರಗ್ ನಿಂತಿ?
ಆಯ್ ನೀನ್ ಕೆಲ್ಸಕ್ ಹೇಳಾರ ಬರ್ತಿ ಇಲ್ಲ ಇವತ್ತ?
ಬರ್ತೀನಿ ನೋಡ್ರಿ ಅವ್ವ, ನಂದು ಸಂಸಾರ ಇಲ್ಲ ಏನು.
ಏನಂದು ಸಂಸಾರ ಇಲ್ಲತ್ತ?
ಕೆಲ್ಸಕ್ಕೆ ಹೇಳ್ಯಾರ ಮತ್ತೆ ಕಿರಿಸಂಗಳ ಜಗಳ ಚೊಕ್ಕ ತಟ್ತೀರಿ ನಡ್ರಿ.
ಮಂದಿ ಎಲ್ಲ ಹೇಳಕತ್ತಾಳ ಇಲ್ಲಿ ಕೂತಿಕ್ರೆ ಎಲ್ಲಾರಿಗೂ
ಮಂದಿ
ಅಕ್ಕಿನೇನದ ಆಕಿ ಹಂಗೆ ಹೊಯ್ಕೋತಾಳ ನಡ್ರಿ ನಿಮ್ಮ ನಡ್ರಿ ನೀವೇನು.
ಹೇಳಕತ್ತಾಳ.
ಹೊಯ್ಕೋತಾಳ ಅಂತಾರಲ್ಲ ಯವ್ವ, ಏನ್ ಆತ ಏನಾರ ಕದ್ರೆ ಇಲ್ಲ ನಿಮಗ ಒಟ್ಟ?
ನಿಮಗೇನ್ ಖಬರ್ ಇಡ್ಬೇಕು?
ಏ ಯವ್ವ, ಎನಗ ಮತ್ ಮಾತಾಡ್ಗತ್ರಿ ತಾಯಿ?
ಇವತ್ ಹೇಳಿದಿ, ನಾಳೆಗೆ ಒಂದೇ ಹೇಳ್ದೆ ಅಂದ್ರು ನೋಡಿ ಇಂದು.
ಹ್ಮ್ ಏನ್ ಗಮ್ಮತ್ ಮಾತಾಡಕತ್ತಿರೋ ತಾಯಿ.
ಯಾಕ ಏನ್ ಮಾಡ್ಬೇಕತ್ರಿ?
ಇವತ್ ಒಂದಿನ ಹೋಗ್ತೇವಿ, ಒಂದೇ ನಾಳೆ ಹೇಳ ನೋಡ್ ಮತ್ ನೀನ.
ತಯಾರಾದೇನಿಲ್ಲ ಹುಡುಗಿಗಳು ಇಲ್ಲೇ ಮನ್ಯಾಗ ಜಗಳ ಆಡಕತ್ತೀವಿ ಮುಂಜಾನೆ ಮುಂಜಾನೆ. ನಾವು ಹೊಲ್ದಾಗ ಏನ್ ಮಾಡ್ತಾವ ಯಾರಿಗೆ ಗೊತ್ತು. ಬರ ಹುಡುಗರ, ತಯಾರಾಗಿರಲ್ಲ.
ಏ ಬಾ ನನ್ನ ಬಡಬಡ ಬಾ ಆ ಕಡೆ. ಎಟ್ ಲೆಟ್ ಮಾಡ್ತಿಲ್ಲ, ಒಂದ್ ದೊಡ್ಡ ನೌಕರಿ ಹೋಗಪ್ಪಲೆ ಮೇಕಪ್ ಪಡ್ಕೊಂಡ್ ಕೂತಿಲ್ಲ. ಬಾ ನನ್ನ ಬಾ.
ಆ ನಿಂದ್ರ ನೀನ ಹೊಂಟೆ ನಿಂದ್ರ ಎಟ್ ಎಟ್ ಚೂರಾಡತ್ತಿದಿಲ್ಲ ಯಾಕ? ಕರೆ ಹಾಕಿ ಆ ಬಾರ ಮುಂಗ್ಲಿ.
ಬರ ಯಾರು ಹೊಂಟ್ರ ನಡ್ರಿ.
ಆ ಬರ ನೀನ, ಎಲ್ಲಿದ್ ಬಾ ಇದು ಮಾಡ್ತಿ ಬಾ.
ಬರ್ತೀಯ ಕಾಣೆ ನಾನೇ.
ನೀನ ನನಗೆ ಹೊಡ್ತಿ.
ಅಂದ್ರ ತಂಡಗ ಕೂತ ನೋಡು, ಕೆಲ್ಸಕ್ಕೆ ಹೋಗೋದು ಅಟ್ಟೆ ಇತ್ತು. ಕುಂದುತ್ತ ಚಂದ ಚಂದ ತಂಡಗ.
ಮತ್ ಹೋಗ್ಬೇಕು ಎಲ್ಲರೂ ಹೋದ್ರೆ ಆತು. ನನ್ನ ಮಕ್ಳು ಹೋಗಲ್ಲ ಕೆಲ್ಸಿಗೆ.
ನಿನ್ ಮಕ್ಕಳು ಹೋಗ್ತಾರ, ನಾವೇನ್ ಮಾಡ್ಬೇಕು? ಕೆಲ್ಸ ಹತ್ರ ಹೋಗ್ಬೇಕಲ್ಲ.
ನೀವು ನೀವೂ ಹೋಗ್ಬೇಕು ಕೆಲ್ಸಿಗೆ, ಹೋದ್ರ ಆತದ.
ನೀವ್ ಹೋಗ್ಬೇಕು ಅದೇ.
ನನ್ ಕಾಲ್ ಮುರ್ದದ, ನಾ ಏನ್ ಮಾಡ್ಲಿ ಕೆಲ್ಸಿಗೆ ಹೋಗಿ?
ಹ್ಮ್, ಕಾಲ್ ಮುರ್ಕೊಂಡ್ ಕೂತ ಚಲೋ ಆಗ್ಯದ ಅದೊಂದ್ ಕಾಲ್ ಮುರಿದಿದೊಂದು.
ಹಾ ಹೋರ್ರಿ ಸುಮ್ಮ ಗಪ್ಪಾಗಿ, ಯಾಕೆ ಕಚ್ಚಾಡಕತ್ರಿ? ನನಗೆ ಯಾಕತ್ರಿ?
ಏನ್ ನಂಗೆ ಅಂತೀರಿ? ಅನ್ಬೇಕ ಯಾಕ ಮೊದಲ?
ನನ್ನ ಮಕ್ಳು ನನಗೆ ಏನೋ ಅನ್ನಲ್ಲ, ನಿಮ್ದೇಟ್ ನಡ್ದದೇವ?
ಅಂತೇಳಿ ನಿನ್ ಮಕ್ಕಳು ಯಾಕನ್ನಲ್ಲ ಎಲ್ಲ ಅಂತಾರ.
ಹಾ ಯಾಕ ಏನೋ ಅನ್ನಲ್ಲ ಅವ್ರು ನನ್ನ ಮಕ್ಕಳು.
ಏನ್ ಯಾಕ? ನನ್ ಮನ್ಯಾಗ ಏನೂ ಮಾಡಿಲ್ಲ, ಯಾರ ಮನ್ಯಾಗ ಅದ ತಿನ್ನು. ಒಂದೇ ನಾ ಮ್ಯಾಗ ಹೋದ ಕಾರ್ಯ ಕಡ್ತೀನಿ ನಿಂದ ಅದೊಂದು.
ನನಗ್ ಬತ್ ಮಾತಾಡ್ತೀರಿ ಅವ? ಕಡ್ರಿ ಕಡ್ರಿ ಅಮ್ಮ. ಏ ಹಂಗ ನನ್ ಸಣ್ಣ ಮಗ ಅದ ಯಾವಾಗ ಲಾಸ್ಟಿಂದು.
ಇದೇ ಹಂಗ್ ಕೂತು ನೋಡು, ಕೊತ್ತಿಗತ್ತಿಲ್ಲ, ಕೊತ್ತಿ ಮಂಗೆ ಆಗ್ಯ ನೋಡು.
ಹಾ ಬರ್ರಿ ನಿಮ್ಮ, ನೀವೇನ್ ಜಗಾಡ್ಕೊತ ನಿಂತಿರಲ್ಲ, ಒಂದ್ ತಾಸಾಯ್ತು ಹೋಗಿ ನಿಂತೀನಿ, ಮುಂದೆ ಮಾತು ಹೊಳೆ ಬಂದೀನಿ ನೀವು ಬರ್ಲಾರ್ದಕ್ಕ.
ನಡಿ ಅವ ನಡಿ, ನೀ ಬಾ ಶಾಣೆ ಇದ್ದಿ ನಡಿ.
ಏಯ್ ಇದೇನೇ ನಿಮ್ಮ ಕೆಲಸ ಕೇಳ್ಕಾರ ನಿಮ್ಮ ಕೈಲ ಶಾಣೆ ಹುಚ್ಚು ಅನ್ಸ್ಕೊಳ್ಳೋದು ಏನ? ನಿಮ್ಮ ಖಬರ್ಗಳು ಮೈ ಮ್ಯಾಗ ಏನ್ರ ಅದಲ್ಲ ಖಬರ ಮಾತಾಡೋ ದೊಡ್ಡವ್ರ ಸಣ್ಣವ್ರಿಗೆ ಏನ್ರೆ?
ನಿನಗದ ಇಲ್ಲ ನೋಡ್ಕೋ ಜರ.
ಮತ್ತೆ ಏನ್ ಆನೇನ ಒಂದು ಕೆಲಸ ಹೇಳಕ್ ಬಂದಾಗನು ಹಂಗೆ ಜಗಳ ಆಡಿದ್ರಿ.
ಏನ್ ನೋಡ ಜರ.
ಹಾ ಈಗನು ಹೋಗೋ ಟೈಮು ಹಂಗೆ ಜಗಳ ಆಡಕತ್ತೀರಿ. ಆಕೆ ಅತ್ತಿಗೆ ಪಾಪ ಅದಕ್ಕೆ ತಕ್ಕಿಗೆ ಬರ್ತೀರ ನಿಮ್ಮ ನಿಮ್ಮ ತಾಯಿ ಹಂಗ ಇರ್ತಾವ ನೋಡ, ಅತ್ತಿನೂ ಹಂಗೆ ಇರ್ತಾವ ಜರ ತಾಯಿ ಹಂಗ ನೋಡ್ಕೋರಿ ಅತ್ತಿಗೆ.
ಹ್ಮ್, ಪಾಪ ಯವ್ವ. ಹ್ಮ್, ಪಾಪ ಆತ್ ನೋಡ ಅವ್ವ, ಇದಕ್ಕ ಪಾಪ ಆತ,
ಮತ್ತೇನು
ಪಾಪ ಅನ್ಬೇಕತ್.
ನಿಮ್ಮ ಅಣ್ಣ ತಮ್ಮದಾರ ಹೆಂಡ್ರು ನಿಮ್ಮ ಮೌದಾರ ಹಂಗೆ ಮಾಡ್ತಾರ ಜರ ಅರು ಇಟ್ಟು ಮಾಡ್ರಿ ಸಂಸಾರ. ನಾ ನಿಮ್ಮ ಬರ್ರಿ
ನಮ್ಮ ಮನ್ಯಾರ ಅರವೆ ಇಟ್ಟೆ ನಡಿ ನೀ ಮೊದಲು. ಬರ ನಿಮ್ಮ ಬರ್ರಿ ಬರ್ರಿ ಅಂತ ಅಂದಿರಿ.
ಏನ್ ಅವರು ಇಡ್ತೀರಿ ಅವ್ವ ನಿಮ್ಮ? ಆ ನಿಮ್ಮ
ಏ ನಡಿ ಅವ್ವ. ಏ
ಹಿಂಗ್ಯಾಕ ಕಸಕ್ ಬರ್ತೀರಿ? ಏನ್ ಜಗಳನೇ ಆಡ್ತೀರಿ ಇಲ್ಲಿ? ಇಲ್ಲೇ ಚಾಲು ಮಾಡ್ರಿ ಅಲ್ಲ,
ಏನ್ ಹಂಗ್ಯಾಕ ಕಸಕ್ ಬರ್ತೀರ ಜಗಳ ಆಡ್ತೀರ ಅಂದ್ರ ಏನೇ
ಹಿಂಗ್ಯಾಕ ಮಾತಾಡ್ತೀರ? ನಿಮ್ಮ ಎದುರು ಎದುರು ಬರ್ತೀರಿ ಇಲ್ಲ ಕಸಕರೆ ಅದಾರ ಹೇಳ್ರಿ.
ನಡಿ ಬರ ನಡಿ ಅವ್ವ, ಬರ ನಡಿ ಆ ಕಡೆ.
ನೀ ಮತ್ ಹೊಂಟಿಲ್ಲ?
ಬರಲ್ ನಡಿಯ ಕಡೆ ಅಂದ್ರೆ ಮತ್ತೆ ಇಲ್ಲೇ ಅದಕ್ಕೆ ನಾನು ಕೂಡ ಮ್ಯಾಲ ತಕೊಂಡ್ ಬಂದು ಹದ ಜಗಳ ಆಡ್ಕೊತಿತ್ತೀರಿ.
ನೀನ್ ಸುಮ್ ನಡಿ, ನಾವ್ ಏನಾರ ಮಾಡ್ತೇವೆ, ನೀರ್ ಅಲ್ಲತ್ತದ.
ಏ ನಾ ಸುಮ್ಮನೆ ನಡ್ದೀನಿ, ನೀವು ಬರವಲ್ರಲ್ಲ.
ಮತ್ ನಡಿ ಹೊಂಟಿಲ್ಲ, ಮತ್ ನಡಿ.
ನಡಿ.
ಏ ಅಂತ ಮಾನಗಡವ ಇವ
ಆ ನಡಿ ನೀನ.
ಇವಾಗ ತಗೋ ಆ ಕಡೆ ವಾಜ್ ಜಗನ್ನ.
ಆಯ್ತ್ ತಗೋ ಗಂಟ, ನೀ ತಗೋ ಆ ಕಡೆ.
ಏವ
ಅಲ್ಲಿಂದ ಹೋಗ್ಬಿಡ್ಬೇಡ.
ನೀ ತಗೋ ನೀನು.
ಆಯ್ತ್ ತಗೋ ತಗೋ, ನನಗೆ
ಕಚ್ಚಾ ಸಾಲಿ ಹಾಕಬಾರು.
ನಿಮ್ಮ ರೊಟ್ಟಿ ಬುತ್ತಿಗೆ ಹೊತ್ಕೊಲ್ಕನು ಹೊಡೆದಾಡೋದು.
ಏ ನೀ ಸುಮ್ ನಡಿ, ನಿನಗೇನ್ ಗೊತ್ತದ? ಸುಮ್ ನಡಿ ಆ ಕಡೆ.
ಬರ್ರಿ ಯವ್ವ, ಬಡ ಬಡ ಬರ್ರಿ.
ಹೊಂಟೆ
ಅಲ್ಲೆಲ್ಲ ಹಾದಿಗೆಲ್ಲ ಮುಳ್ ಹಚ್ಚಿ ಇಟ್ಟಿದಿ, ಈಗ ಹೆಂಗ್ ಬರ್ಬೇಕಲ್ಲಿದು?
ಮುಳ್ ಚೂಸ್ ನೋಡ ಯವ್ವ, ನೋಡವ್ವ
ಮುಳ್ಳು ಹಚ್ಚಿದ ನಾನು ಹಂದಿ ಬರ್ತಾಯೋ ಊರ್ದ ರೊಕ್ಕ ಕೊಟ್ಟು ಹೊಲ ತೊಂದು ಬೀಜ ತಂದು ಬಿತ್ತೀವಿ ಕಷ್ಟಪಟ್ಟು, ನಿಮಗೇನು ಗೊತ್ತಾಗ್ತದ? ನಮಗ್ ಗೊತ್ತದ ಎಲ್ಲ ಇದ್ರ ಆಟ.
ನೀ ಹ್ಯಾಂಗ್ರ ಬಿತ್ತು ಏನ್ರ ಮಾಡು, ಮುಳ್ ತೆಗಿ ಮೊದಲ.
ಮುಳ್ ಯಾಕ್ ಹಚ್ಚಿಲ್ಲ ಯವ್ವ ಹೊಲ್ದಾಗ?
ಏಯ್
ನಮ್ಮ ಕಾಲಾಗೆಲ್ಲ ಮುಳ್ ಚುಚ್ಚುಗುತ್ತ ಇಲ್ಲಿ.
ಚಪ್ರಿ ಹಾಕೊಂಬಂದಿರಲ್ಲ, ಹೆಂಗ್ ಮುಡ್ತದ? ನಾನು ಅಲ್ಲೇ ದಾಟಿ ನನಗೆ ಚುಚ್ಚಿ ನಿಮಗೆ ಚುಚ್ಚದೇನು?
ಹ್ಮ್ ಹ್ಞೂ, ಮತ್ತ ಏನ್ ಮಾಡ್ಬೇಕು?
ಹಾ ಚಲೋ ಐತ್ರಿ ಯಾವ ಎಲ್ಲ ರೊಕ್ಕ
ನೋಡಿಲ್ಲ ಹಾದ್ಯಾಗ ಮುಳ್
ನೋಡ್ರಿ ಹ್ಯಾಂಗ ನೋಡ.
ರೊಕ್ಕ ಕೊಟ್ಕರೆ ಎಲ್ಲ ತಂದು ಕೆರೆ ಏನು ಮುಳ್ಳಿರಾವೆ ಹೊಲ ಇದ್ದಲ್ಲಿ. ಏ ಎಟ್ರಿ ನಗ್ದಿನ ಆರಾಣ ಇದ್ದೀರಿ ಅವ ಹೇಳ್ತಿ ಇಲ್ಲ ಜನ ಮುಳ್ಳು ತೆಗಿ ಮಂದಿ ತ ಹೇಳಕ್ಕೂ ಇಲ್ಲೇ ಬಂದು ಕುಂದಿರ್ತಾರ ಹೊಲದಾಗೆ.
ನೀ ಎಟ್ ನಗದಿರ ಹಾಡಾಡಿದ್ದಿ ಅವ.
ಬೆಳೆ ಅದ ಅನ್ನಂಗಿಲ್ಲ, ಖಬರ್ ಇದ್ದಂಗ ಬರ್ರ ನಿಮ್ಮ ಖಬರ್ ಗಿಡಗಳೇ.
ಯಾರ್ ಕುಂದಿರ್ತಾರ ಬಾ, ನೀ ಬ್ಯಾಡ ಬೇಡ.
ಏನು ಬೈಬಣ್ಣಿ ಬೈಬಣ್ಣಿ ಅತ್ತ ಬರ್ರಿ. ಜಗಳ ಸಾಕು ನಿಮ್ಮದೇನ, ನಿಮ್ ಕೂಡ ಗುದ್ದಾಡೋದೇ ಆಗ್ತದ. ನಾನು ಹೊಲ ಕಸ ತೆಗಿತೀರ, ನೀ ಇಲ್ಲೇ ಮನ್ಕೋತೀರ, ನೀವೇ ಮನ್ಕೋತೀರ ಗೊತ್ತಿಲ್ಲ. ಆ ಕಡೆ ಹೋಯ್ದಿಡ್ರಿ ಬುತ್ತಿಗಳು ಕುಂದ್ರಿ ಸಾಲ್ ಹಿಡ್ಕೊಂಡು.
ಜಗಳ ತೆಗಿಲಿಕತ್ತಿ ನೀ ನಮ್ ಕೂಡ, ನಿನಗೆ ತೆಗಿ ಅಂದ್ರ ಜಗಳ ತೆಗಿತಾನ.
ಇಡ್ರಿ ಬುತ್ತಿ ಇಡ್ರಿ.
ಏ ಆ ಕಡೆ ಇಡು.
ಆ ಕಡೆ ಇಡು.
ಮತ್ತೆ ಇಡ್ಬೇಕು ಅಲ್ಲ ನಿನಗ.
ಕಂಟ ಹೊಯ್ಡ್ರಿ.
ಏ ಮತ್ತೆ ಒಕ್ಕಾಡ್ತೀರ ಗಾನಿ ಮಾತಾಡ್ದ ಹಂಡೆ ಗಿಡ್ರಿ ಯಾರು ಕೊಂಡಿದ್ದೀರ ನಿಮ್ಮ ಮನ್ಯಾಗನು ಹಂಗೆ ಮಾಡ್ತೀರ, ಅತ್ತೆ ಕೂಡ ಕೂಲಿಗೆ ಬಂದಲ್ಲಿ ಹಂಗೆ.
ಒಯ್ದಿ ಕಂಟೆ ಕೊಡ್ತೇವೆ ಬಾ ನಿನಗ. ಇಡು ಇಲ್ಲೇ. ಕೆಸರಟ್ಟಾಗೆ ಜೋರ್ ಬೀಳ್ತಾವ ಕೆಸರಾಗ ಕಂದ.
ಮನೇದ್ ಮಾಡ್ಯದ್ ನಿನಗೆ ಯಾಕೆ ಬೇಕು? ಸುಮ್ ಕಸ ತೆಗಿಸ್ಕೊ.
ಬರ್ರಿ ಕುಂದ್ರಿ ಆ ಕಡೆ ಬರ್ರಿ, ನಾ ಕುಂದಿರ್ತೀನಿ ಕಡೆ ದಂಡಿಗೆ ಕುಂದ್ರ ಆ ಕಡೆ.
ಕುಂದ್ರು.
ಆ ನಿಮ್ಮ
ಉಪ್ಪಿ ತಂದಿಲ್ಲ ಕಳ್ಳ ಹಂಗೆ ಬಂದ ಕಾಲೇ ನಮಗ್ ಹೇಳ್ತಾವ.
ಮತ್ ನಮ್ಮ ಮಂದಿಗೆ ಹೇಳ್ತಾಳ ಮತ್ತ.
ನಿಮ್ಮಂಗೇನ
ಕೆಸರಟ್ ಮಾಡಿ ಆಡು ಹೊಲ್ದಾಗ ಕೆಸರಾಡು ಕಾಲಿಗೆ ಮತ್ತೆ ಹೋಗೋದು.
ಏ ಮಳಿ ಬಂದದ ಹುಚ್ಚ ಬೋಳಿ, ನಿಮ್ಮಂಗೇನ ಖಬರ್ ಅರ್ಧಕ್ಕೆ ಮಾಡ್ರಿ ಕುರ್ಪಿ ಹಾಕಿ ತಂದಿಲ್ಲ ಮೂಗೆ ಕೊಯ್ದಾನ ಬರಚಿ.
ನಿಂದು ಮೂರ್ ಹೋದಿನಿ ಬರ್ತೀನಿ.
ಏ ನಾನು ಖಬರ್ಗೆ ಅಡ್ಕಿ ಇದ್ದೆ ಕಡ್ಡೆ ಗಿಡದಾಟ ನೀಣ ಕುಂದ್ರೆ.
ಮಳೆ ಬರ್ತೈತಿ ಅಲ್ಲಿ.
ಮಳಿ ಬಂದ್ರ ನೋಡಲ್ ಮಾಡಟ್ಟಗದಲ್ಲಿ.
ಆ
ಮಳಿ ಬತ್ತಂದ್ರ ಏನ್ ಮಾಡ್ತಿ? ಅಲ್ಲಿ ನೋಡಲ್ ಮಾಡಟ್ಟಗದಲ್ಲಿ ನಾನ್ ನೋಡಲ್ಲ ಎಟ್ಟಾಗ್ಯದ.
ಮಳಿ ಬರ್ತದ, ಮಳಿ ರಾಜ ಯಾರ ಕೈಯನವ?
ಎಲ್ಲಿ ಕುಂದ್ರ ಕುಂದ್ರಸ್ಕೊತೇವ ಅಲ್ಲಿ ನಮಗ.
ಆ ತಗರ ನಿಮ್ಮ ಕಸ ನೀವೇನ್ ಅದ್ರ ಉಪದಾರ ಕೊಂಡು ಅದ್ರದಾಗ ಆ ನಿಮ್ಮ ಪಾತಾಡ್ಗಳ
ಹ್ಮ್ ನೀ ಕಸ ಮೊದಲ.
ಯವ್ವ ತೊಗರಿ ಗಿಡದ ಮ್ಯಾಗ ಕಾಲು ಇಡಬೇಡ್ರಿ ಜರ, ಸಾಲಿನ ಕಾಲು ಇಡ್ರಿ ಮೊದಲೇ ಇಟ್ಟಿಟ್ಟದ ತಾಯಿ.
ಬಂದ್ರಿ ಏವ
ಬಂದವಪ್ಪ. ಯಾ ಹೇಳಕ್ ನೀವು ಹೊಲ್ದಾಗ ಕಸ ಬಂದತ್ ಹೇಳೋದು ಜಲ್ದಿ ಹೇಳಕ್ ಬರ್ಲಾ?
ಸಿಕ್ಕ್ರು ಮಂದಿ.
ಸಿಕ್ಕಾರ ನೋಡಪ್ಪ ಕೆಟ್ಟಾರ
ಶಿಖರ್ ಬಾ ಅಪ್ಪ ನೀನು ಬಂದನ್ ಜೋಕ್ ಬಾರ ಅಲ್ಲಿ ಬಂದ ನಾನು.
ಯಾಕೆ?
ಯಾವ ಬಂದ ಅವ?
ಈಗ ಮಾತಾಡ್ಕತಾವ ಪೊರ್ಗಳ ಹುಚ್ಚ ಮನ್ಯಾಗ ನೋಡುದು ನೋಡು. ಕಸಕ್ ಹೇಳಕ್ ಹೋಗಿನಿ ಹೋಗಿನಿ ಜಗಳ ಜಗಳ ನಾನು
ಈಕೆ ನೋಡವ ಹುಲ್ ನನ್ನ ಕಡೆ ಹೋಗ್ಕೊಡ್ತಾಡಕ್ಕೆ ತಟ್ಟಟ್ಟು.
ಈಗ.
ನಿನ್ ಕಡೆ ಹಾಕ್ತೀನಿ ಯಾಕ ನೀನ ಮೊದಲ್ ಹಾಕ್ತೇನೆ ಹುಲ್ ತಂದ್ಕರ.
ಓ ಯಾಕೆ ಕಚ್ಚಾಡ್ತೀರಿ ನೀವು?
ತಗೋನಿ ತಗೋ ಹೋಗನಿ.
ಏ ಅಕ್ಕ ನೀನ
ಏ ಯಾ ಮಾಡೋದು ಮಾಡಕತ್ತಾರ ಮನ್ಯಾಗ ಹಿಡ್ದು ಹಿಂಗೆ ನೋಡು.
ಏನೇ ನೀನ
ಓ ಕಸ ಚಂದ ತೆಗಿತಾ ತೆಗೀರಿ, ಎಲ್ಲ ಬಿಟ್ಟು ಹೋಗ್ಬಿಡ್ರಿ ನೀವು.
ಹಾಗೋನಿ.
ನೀ ಹೋಗಪ್ಪ ಮೊದಲ.
ನಾ ಹೊಲ್ದಾಗ ಇದ್ದೀನಿ ಇಲ್ಲಿ, ಹೊಲ್ದಾಗ ಇದ್ದ ಹೊಲ್ದಾವ.
ಯಾರ್ ನೀ? ನೀ ಯಾರು ಅಪ್ಪ ನೀ? ಎಲ್ಲಿ ಹೊಲ್ದಾಗ ಇದ್ದಿದ್ದಿ ನೋಡ.
ಏಯ್ ಯಾಕಡೆ ಮಾತಾಡ್ಕತ್ತೀರಿ?
ನೀ ಆ ಕಡೆ ಮಾತಾಡಕತ್ತಿದಿ ಯಾಕ?
ನನ್ನ ಮಗ ನಾವ ಏನ್ ಮಾತಾಡೋದಂತ ಯಾಕ ಸುಮ್ ಕುಂದ್ರ ಹೆಚ್ಚಿಗೆ ಮಾತಾಡಕತ್ತಾರ? ನೀನು ನೀನು ಜಗಳ ಆಡ್ತೀರಿ ನಡ್ಬಾರ್ಕ ಹೊಲ್ದರ್ಗುನು ಮಾತಾಡ್ತೀರಿ. ಆ ನಾ ನಿಮ್ಮ ಮನ್ಯಾಗನು ಹಂಗೆ ಹೊರಗನು ಹಂಗೆ. ನಿಮ್ಮ ನಿಮ್ಮ ಯಾರು ನಿಮಗೆ ಸರಿಗೆ ಇಟ್ಕೊಂಡು ಮಗಿ ಕೊಡಲ್ಲ ನಿಮಗೆ ನೀರ ತುಂಬಿ.
ನಿನಗೆ ಕೊಡಲ್ಲ.
ಯಾಕಡ ನೋಡ್ತಾ ನಾವು ನೀ ಅಲ್ಲಿ ಬಂದು ಹೇಳಕ್ ನಮಗ.
ನಾಳೆ ಕಸನೇ ಬಿಡಿಸ್ಬಿಡಿ ಇವ್ರಿಗೆ, ಬ್ಯಾಡ ಬ್ಯಾಡ ಇವ್ರು.
ನಾಳೆಗೇನಪ್ಪ ಏನು
ಬಿಡ್ತೇವೆ ಹೋಗಪ್ಪ, ನಿಮಗೆ ಜೋಳ ಮಾಡಿ ಬಂದಿಲ್ಲ ನಾವು. ಬಿಡೇ ಜೋಳ ಮಾಡಿ ತಂದ ನಮಗ.
ನೀವೇ ನಮಗ ಮ್ಯಾಗ ಬಿದ್ದು ಕರ್ಕೊಂಡ್ ಬಂದಿರಿ.
ನೋಡಗ
ಇಲ್ಲಿ ಕೂತ ಹೊಡಕಿ.
ನಾವೇನು ಬರ್ಲಕ್ಕೇನ್
ನೀವೇ
ನಮ್ ತಲೆ ಕಸಕ್ ಹೋಗಿ ಹೇಳನೇನೋ ಹಿಂಗೆ ಮನ್ಯಾಗನು ಹಿಂಗೆ ಹೊರಣ ಹುಚ್ಚ ಸುಮ್ಮನೆ ತಂದ ನೋಡಪ್ಪ.
ನಿಂತಿಲ್ಲ.
ಇದು ಬಾ ಮಾಡು ಕತ್ತಿ ಗೂಟಾಗ ಇಟ್ಟು ಇಟ್ಟು ಯಾಕಡೆ ನೋಡು ಚಿಮಟಿಗೆ ಅಂತ ಮಾರಿವು.
ನೀ ಆಗಿದಿ ಕತ್ತಿಗೆ ಅಂತ ನಮಗೆ ಕಂತಿ.
ಹಂಗ್ಯಾಕ ಕಸ ಯಾಕ ಮೈ ಮೇಲೆ ಒಕ್ಕಾಡ್ತೀರಿ ಅವ್ರ ಮೇಲೆ ಅವ್ರು
ಇವಾಗ ನೋಡ್ಕ ಹ್ಯಾಂಗ ಮಾಡ್ತಾರ.
ಆ, ನೀ ಹಾಕ್ಲಾರ.
ಏ
ತಗೋ ತಂದೋಗ್ಲಿ.
ಏ ಹುಚ್ಚು ಪಾಟ್ರಿ, ಇವು ಕಸನೇ ಬಿಡ್ಸಿ ಹಚ್ಕೊಡ್ರಿ ಇವಕ್ಕ.
ನಿನ್ನ
ಏ ಏನ್ ಮಾಡಕ ಮ್ಯಾಮ್ ಮಣ್ಣು ಆಗ್ಗೋದು ಹಳ ಆಗ್ಗೋದು ಏನ ನಿಮ್ಮ ಖಬರಾರ್ ನಿಂತ ಮಡಸ. ಏ ಕಸ ತೆಗೀರಿ ಅವ ಗಪ್ಪಾಗಿ ನಿಮ್ಮ ಕೈಯಾರ ಮುಗಿತೀನಿ.
ಏ ಬಡ ಬಡ ತೆಗೀರಿ.
ಮೊದಲೇ ಕೂಲಿ ಅವ್ರು ಸಿಗಲಾಗಿರ್ತ ನಿಮಗೆ ಹೇಳೇನ ಇಲ್ಲ ನಿಮಗೆ ಅಲ್ಲಿ ಹೇಳ್ತೀನಿ ನಿಮ್ಮ ಹಂಪ್ ಹಾರ್ಕೊಂಡು
ಹಿಂದೆ ಕೂತ ಅದು ಸಂತೋಷವಾಗಿ.
ಹಿಂದೆ ಕೂತ ಅಲ್ಲಿ.
ಹೋರ್ ನೀವು ಮೊದಲು ತೆಗೀರಿ.
ನೀವು ಬಡ ಬಡ ತೆಗೀರಿ, ಮಾಲಕ್ರದೇನು ಹೇಳ್ತೀರಿ ಹೊಲ್ದವ್ರದು.
ಬಾ ನಿನಗಾರ ಮುಂದೆ ಬಾ ಅಲ್ಲಿ.
ಇವತ್ತು ಹಚ್ಕರಿ ಬಿಡ
ಇವತ್ತೊಂದಿನ ತೆಗಲಕ್ಕ ತೆಗದಕ್ಕೆ ಹೋಗಲಕ್ಕ.
ಹಾ ಹೋಗ್ರಿ ಆ ಕಡೆ ದನಗಳು ಅದು ಕಟ್ಟು ಹೋಗಿ ಹೋಗ್.
ಹ್ಮ್.
ಏನ್ ನಡ್ದ ಯಾರ್ದು ಇಬ್ಬರದು ಗುಜು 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 ಗುಜು?
ಏನ್ ನಡ್ದದ ನೋಡು.
ಏ ನಾವು ತಾಯಿ ಮಗನ ಮತ್ತೆ ದನ ಕರ ಅವ ಕಟ್ಟು ನೀರು ಕುಡ್ಸು ಏನಾರ ಮಾತಾಡ್ಬೇಡ ನಿಮಗೆ ಏನಾರ ಅಂತೇವ ನಾನು ಏನ್ ಜಗಳಕ್ಕಂದ್ರ ಈ ಹುಲಿ ಆಗಿರಲ್ಲ ನಿಮ್ಮ.
ನಿಂದೆ ಬಾಳ ನಡ್ದದ ಯಾಕ?
ನಿಂದ
ಹಾ ನಿನ್ನ ಕಸಕ್ ಬಂದಾರ ಸುತ್ತಕ್ಕೆ ಹಂಗೆ ಮಾಡಕತ್ತಿದೀನಿ ಯಾಕ? ನಿಂದ ಎಟ್ ನಡ್ದ ದಿಮಾಕ? ದಿಮಾಕ್ ಮಾಡ್ದ ಈಕಿನ್ ಬಾ ಕಸ ತೆಗಿಲ್ಲ ನಾ ಹೋತ ನೋಡ್ ಮನೆಗೆಲ್ಲ ಕರೆ ನೀವು
ಬಾ. ನೀ ಮಾಡಕತ್ತೆ ಅಂದ್ರ ನೀ
ನೀವು ಕಸ ತೆಗಿಯೋದನ್ನ ಬೇಡ, ನಮಗೆ ಎದುರು ಮಾತಾಡೋದನ್ನ ಬೇಡ.
ನಾವ್ ಏನ್ ಚಂದ
ಕಸ ಬರ್ಗೆ ಒಳಗೆ ನಡ್ರ ಕಡೆ ತೋರ್ ನೀವು ಕುರ್ಪೆ ಕಿರ್ಪೆ ತೋರ್ ನಡ್ರ ಕಡೆ ಜಾಡ್ಸ್ಕೊಂಡ್ ಇಲ್ಲಿದು.
ತೋ ನಡ್ರಿ ನಡ್ರಿ, ಎಲ್ಲಿದ ತಂದಿರಿ?
ಚಂದ ಮುಂದೆ ಹೋಗಿದತ್ತ ಇಬ್ರು ಆ ತಾಯಿ ಮಗ ಕೂತು ಮಾತಾಡಕತ್ತಾರ ಮುಂದೆ.
ಅಲ್ಲಿ
ನೀನ ಇದ್ರ ಕಟ್ಟತಿ ನಿನಗ
ನಿಮ್ಮದೇ ಯಾಕೆ ಮಾತಾಡ?
ಕಡ್ದೆ ನಾನು ಹಿಂಗ ಬರ್ಚಿ ಬೂ ಕಡ್ದೆ ನಾನು ಹಿಡಿದು ಹಿಂಗ.
ಅಯ್ಯೋ ಯಾವ ನಾನು ನಾನು ಮೂಗ್ ಕೊಯ್ಯೋದನ್ನ ಬೇಡ, ಏನು ಬೇಡ, ನಡ್ರ ಕಡೆ ನಡ್ರಿ.
ಬಾಯಿ ಬಂದೇ ಮಾಡ್ತೀನಿ ನಿಂದು. ನನಗೆ ಹೊಡಿತೀನಿ.
ನೀವು ಕಸ ತೆಗಿಯೋದನ್ನ ಬೇಡ, ಹೊಲ್ದವ್ರಿಗೆ ಎದುರು ಮಾತಾಡೋದನ್ನ ಬೇಡ. ನಡ್ರಿ ನೀವು ಜಾಗ ಖಾಲಿ ಮಾಡ್ತೋರ್, ನೀವು ಬುತ್ತಿ ಗಟ್ಟ ಹೊತ್ಕೊಂಡ್ ನಡ್ರ ಕಡೆ. ನೀವು ಅರ್ಗುಲಿ ಮಧ್ಯಾಹ್ನ ತನಕ ಕೂಲಿ ಮಾಡ್ರಿ, ಮಧ್ಯಾಹ್ನದ ಏನು ಕೂಲಿ ಅದ ಕೊಟ್ಟು ಕಳಿಸ್ತೀನಿ ಅಂತ ನಮ್ಮ ಮನೆಗೆ ನನ್ನ ಮಗನಿಗೆ ಹಚ್ಚಿ ನಡ್ರ ಕಡೆ ಜಾಡ್ಸ್ಕೊಂಡಿಲ್ಲ.
ಹೋತೆ ಎಟ್ ಇದು ಮಾಡಕತ್ತಿದೆ
ಹೋತಿ ತಡಿ ಯಾವ
ಬೇರೆ ಕಡೆ
ನಿಂದೆಂದೆ ಐತ್ ನೋಡ ಎಲ್ಲ.
ನೋಡಿ ತಾವು ಕಚ್ಚಾಡ್ತಾವ ನೋಡಿ, ಹೊಡೆದಾಡ್ ಸಾಲ ಪೇಪ ಕಡೆ ಹೋಲ ಕಡೆ ಹಾಪಾರ್ದು ಕಳ್ಸ ಕಡೆ.
ನೀ ನಿನ್ ನೀ ಅವ ಮಾಡ್ತಾರ ಇಬ್ರು ಕೂಡ ಬಂದಿಕ್ರೆ ಇಲ್ಲಿ.
ಏನ್ ಆಗೋ ಮಾಡ್ತೀನಿ? ನೀ ಬಂದ್ ಆಗೋ ಮಾಡಕತ್ತಿದ.
ನೀ ಮಾಡತ್ತಿ ಆಗವ ಎಲ್ಲ, ನೀ ಮಾಡತ್ತಿ ಎಲ್ಲ.
ಎಲ್ಲ ನೀ ಮಾಡಕತ್ತಿದಿ.
ಹೊಲ್ದಾಕನು ಕಸ ಬಿಟ್ಟಿಕ್ರೆ ಕಲ್ಸಗೋತಾಳೆ. ಈಗ ಮನ್ಯಾಗ ಮನ್ಯಾಗ ಹೋದ್ರ ಆತಿ ಬಿ ಒದರಾಡ್ತಾಳೆ. ಈಗ ನಿನ್ನಿಂದ ಐತೆ ಎಲ್ಲ ಇದು, ನಿನ್ನಿಂದ ಆಗ್ಯದೆಲ್ಲ.
ಎಲ್ಲ ನಿಂದಿಂದೆ, ಎಲ್ಲ ನಿಂದಿಂದೆ ಆಗಿದ್ದು.
ಹಾ ಇಬ್ರು ಹೊಡ್ಕೊಂಡ್ ಕೂತಾಳ ಆಕಿ ಗಪ್ಪಾಗಿ ಮಾಡೋದ್ ಮಾಡಿ.
ಹೇಯ್ ನೀನ್ ತಿಂದೆ ನಾನ್ ತಿಂದೆ, ನೀವು ಹೊಲ್ದಾಗ ಕಚ್ಚಾಡ್ದಾರ ನಿಮ್ ಕುರುಪಿನ ಕಾಚಾಕ ನಿಮ್ ತಲೆನ ಹೊಡಿತೀನಿ.
ಬಂದ್ ಹೊಡಿತಿ
ಏನೊಬ್ರು ಹೊಲ್ದಾಗ ಬಂದು ಜಗಾಡೋದು ಯಾರು ಕಲ್ಸಾರ ಖಬರ್ಗಾಡ್ಗಳ ನಿಮಗ?
ಊರ್ ಖಬರ್ ಕೇಳಕಲ್ಲ.
ಏಯ್ ಬಾಯ್ ಮಚ್ಚ, ಬಾ ಮಾತಾಡ್ಬೇಡ ನೀನು ಚಿಮಟಿಗೆ ತಕ್ಕನೆ ನೋಡ್ರಿ.
ನೀ ಬಾಯ್ ಮುಚ್ಚ.
ನಾ ಹೇಳಕತ್ತೀನಿ, ಎತ್ತಕ ಮಾತಾಡಕ್ ಹೋಗ್ಬೇಡ್ರಿ. ಹೊಲ್ದಾಗ ನಿಂತು ಸೀದಾ ಮನೆಗೆ ಹೋರಿ ನೀವು, ಹೋಗ್ಬಿಡ್ರಿ ಹೋರಿ ನೀವು. ಸಾಕಿ ನಿಮ್ದು ಭಾಳ ಆಗ್ಯದ ನಿಮ್ಮ ಬಿಲ್ಲ.
ನೀ ಹೋಗ್ ಮೊದಲ.
ನಿಮ್ಮ ನೆಗಣ್ ಮಕ್ಕಳ, ಏಯ್ ನೆಗಣ್ ಮಕ್ಕಳಾಗಿ ಚಂದ ಇರೋದು ಕಲೀರಿ.
ನೋಡಿ ಎಲ್ಲಿಂದ ಬಂದಿರಿ?
ಮನ್ಯಾಗ ಅತ್ತಿ ಕೂಡ ಹಂಗೆ, ಹೊರಗೆ ಮಂದಿ ಕೂಡ ಹಂಗೆ ಅಂದ್ರೆ ಯಾರು ಬಿ ನಿಮ್ಗೆ ಉಗುಳ್ ಒಳಗಡೆ ಕಾಡ್ತಾರ. ಅವ್ವ ಅಪ್ಪನ ಹೆಸರು ತೊಗೊಂಬಾರ ನಡ್ದ ಕರೆ ನಡ್ರ ಕಡೆ ನಿಮ್ಮ
ನಮಗೆ ಯಾರು ಉಗುಳು ಒಳಗಡೆ ಕಟ್ಟದ ಯಾಕ? ಹೋಗ್ ಸೋಮ.
ನಡ್ರ ಕಡೆ ಜಾಡ್ಸ್ಕೊಂಡು ಹೊಡ್ಡಿ ಕೈ ಹತ್ತಾವ ಎಲ್ಲರಿಗೂ. ಕಾ ನಡಿ ಇದು ಕಡ್ಡಿ ಗಡ ಆಗ್ಯದ ನೋಡಿ, ನಡ್ರಿ ಕಡೆ ಹೊಲ್ದಾಗ ಹೊರಗೆ ನಡ್ರಿ
ಅಟ್ಟು ಹತ್ತು ಗುಡ್ಲು.
ಅಂತ ಕೊಜ್ಜಾರ್ ನಾಯೋ ನಡ ಅಪ್ಪ, ಇವು ಎಲ್ಲಿ ತಂದೇವು ಹಿಡ್ಕೊಂಡು.
ಯಾಕ್ರಿ ಯಾವ ಮಧ್ಯಾಹ್ನದಾಗೆ ಬಂದ್ರಲ್ಲ ದೀಪ ತಕೊಂಡಿ?
ಆ ಗೋಡ್ತಿ ಕಳ್ಸ್ಯಾಳ ಮಗ, ಹೋಗ ಕಸ ತೆಗಿ ಬ್ಯಾಡ್ರ ತನಕ ಕಳ್ಸ್ಯಾಳ ಮಗ.
ಮತ್ತ ಅಲ್ಲಿನೂ ಏನ್ರಿ ನಾಯಿ ಕಚ್ಚಾಡ್ದಂಗ್ ಕಚ್ಚಾಡ್ರಿ, ಅದಕ್ಕೆ ಕಳ್ಸಾಳಕಿ ಗೋಡ್ತಿ.
ನಾವೇ ಕಚ್ಚೋಣ, ನಾಯಿ ಕಚ್ಚೋದ.
ನಾಳೆ ಕಚ್ಚಡದೆ.
ಮತ್ತ ಹಿಂಗೆ ಇಲ್ಲಿ ಕಚ್ಚಾಡಕತ್ರಲ್ಲ, ಹಿಂಗೆ ಮಾಡಿರಿ. ಮುಂಜಾನೆ ಹಿಂಗೆ ಮಾಡಿ ಹೋದ್ರಿ, ಅಲ್ಲಿನೂ ಹಿಂಗೆ ಮಾಡಿದ್ರಿ. ಅದಕ್ಕೆ ಮಧ್ಯಾಹ್ನದಾಗ ದೀಪ ತಕೊಂಡ್ ಬಂದ್ರಿ. ಹೋರ್ ಹೋರ್ ಬಾಳ ಸಾಣ ಇದ್ರಿ, ಉಣ್ ಮಕ್ಕ ಹೋರಿ.
ಹೋತೆ ತಗೋ, ಎಟ್ ಹೊಳಗತ್ತಿದಿ.
ಹ್ಮ್ ಹೋರಿ.
ಏನು ಹೇಳ್ಬಾರ್ದು ಹೇಳಿ ಹುಚ್ಚಬಾರ್ಗ ಆದೇವ್ ನೋಡಪ್ಪ. ಏನ್ ಪೋರ್ಗಳವ್ರು ನೋಡಪ್ಪ.
ಅವಕ್ಕೆ ಬ್ಯಾಡೆ ಅಂತ ಹೇಳಿದ್ ನಾ ನಿಮ್ಗೆ ಮೊದಲನೇ.
ಏನ್ ಬೇಡತ್ತೀಯಪ್ಪ, ನನಗೇನು ಗೊತ್ತಾ? ಹೊತ್ತಾಗಿ ನೀ ಫೋನ್ ಹಚ್ಚಿ ಕುಂತಿ ಮತ್ತೆ ಯಾರ್ಯಾರ ಬಂದ್ರು ಸುಮ್ ಹೊಲ ಕೆತ್ತ ತರತ ನಾ ಅಂದ. ಅವು ಬಂದು ಕಚ್ಚಾಡ್ದೆ ಯಾರಿಗೆ ಗೊತ್ತ ಮ್ಯಾಮ್ ಮಣ್ಣು
ಹುಲ್ಲಾಗ್ಯದ ಮತ್ತೆ ಕೆತ್ತ ಹೇಳಿ ನಾವು.
ಬಂದ್ರಿ ಇಲ್ಲ ಯಾವ ನಿನ್ನ ಸೊಸ್ತ್ಯಾರು?
ಬಂದಾರಿ ಕೊಡ್ತಾರ ಮನ್ಯಾಗ ಹರಾರಿ, ಯಾಕೆ ಕಳ್ಸಿರಿ? ಮಧ್ಯಾಹ್ನದಾಗೆ ಕಳ್ಸಿರಲ್ರಿ ಇವ್ರಿಗೆ.
ಏನ್ ಮಧ್ಯಾಹ್ನದಾಗ ಕಳ್ಸೋದು ತಾಯಿ? ನಾಯಿ ಬೇಕು ನಿನ್ನ ಸ್ವಸ್ಥಾರ ಬೇಡ. ನಮ್ಮನ್ನ ಕಚ್ಚಾಡ್ಲಕತ್ ಬಿಟ್ರ ಹೊಲ್ದಾಗ ಒಟ್ಟು ತೊಗರಿ ಮ್ಯಾಗ ಕಾಲ್ ಕೊಡ್ಲಕತ್ತಾರ. ಏನ್ ಮಾಡೋದು ಇಂಥವ್ರ ಕೆಲ್ಸಕ್ಕೆ ಹಚ್ಚಿ? ಏನ್ ಅನ್ನ ಹುಚ್ಚಿ, ಏನು ಬುದ್ಧಿ ಇಲ್ಲ. ಹೆಂಗ್ ಸಂಸಾರ ಮಾಡ್ತಾರ ಇವ್ರು ಮನ್ಯಾಗ? ಹೆಂಗ್ ದಾಡಿಗೆ ಹತ್ತಾರ ಇವ್ರು?
ಏನ್ ಮಾಡದ್ರಿ ಇವ, ಸಾಕ್ ಸಾಕ್ ಆಗ್ಯದ್ರಿ. ಮಕ್ಕಳು ಹೋತಾರಿ ಹೊಟ್ಟೆ ತುಪ್ಲಿಗಿ. ಏನ್ ಮಾಡದ್ರಿ, ಸಾಕ್ ಸಾಕ್ ಹಿಂಗೆ ಮಾಡ್ತಾರ ನೋಡ್ರಿ. ಮನ್ಯಾಗನು ಹಿಂಗೆ, ಹೊಲ್ದಾಗನು ಹಿಂಗೆ ರೀ.
ಏ ಏನ್ ಅನ್ನ ಹುಚ್ಚಿ ನಮ್ಮನ ಪಾಪ ಅವು ನಿನ್ನ ಮಕ್ಳು ಗರೀಬ ಎಂತ ಸಂಸ್ಕಾರ ಮಾಡಿದೋ ನೀನ? ಇವು ಮೈ ಮ್ಯಾಗ ಒಂದೊಂದು ಕಂತ ಡ್ರೆಸ್ ಹಾಕೊಂಡ್ ಇಟ್ಟು ಹತ್ತರ ಚಪ್ಪಲಿ ಹಾಕೊಂಡ್ರ ಹೊಲ್ದಾಗ ದುಡಿಯವ್ರು ಇವ್ರು. ಮೂರು ಮೂರು ಮಂದಿ ನಾಯಿ ಕಚ್ಚಾಡ್ದಂಗ್ ಕಚ್ಚಾಡ್ಲಕತ್ತಾರ. ಅದಕ್ಕೆ ಬ್ಯಾಡವ ಹೋರ ಹೇಳ್ತಾರ, ಕೊಟ್ ಕಳ್ಸಿ ನಿಮ್ಮ ನಮ್ಮ ಮನಿಗೆ.
ಇರ್ಲಾಕ್ ತಗೋರ್ವ ಮತ್ ಕಳ್ಸಿ.
ಹೊಡ್ಲಿಕ್ ಕೊಟ್ಟಾರ ನಮಗ್ ಹೊಡ್ಲಿಕತ್ತಾರ, ನಮ್ ನನ್ನ ಮಗನಿಗೆ ಹೊಡ್ಲಿಕತ್ತಾರ.
ಹೊಡ್ಲಿಕ್ ಬರ್ತಾರ್ರಿ ಅವರು. ನನಗೆ ಸದ್ಯ ಹೊಡ್ಲಿಕ್ ಬರ್ತಾರ ಅವ್ರು. ಕಸ ತೆಗೀರ್ ಚಂದ ಅಂತ ಹೇಳಿದ್ರ ಬರೀ ತೊಗರಿನ ಕಿತ್ತಾರ.
ಏನ್ ಅದ ಇಲ್ಲ ಯಾಕ ಊರವ್ರ ಇದೀವಿ ಒಂದು ಇದ್ರಾಗ ಸುಮ್ ಕೂತೀನಿ. ಯಾಕಂದ್ರ ತಲೆ ಬಾಳ ಸುಣ್ಣ ಬಡಕನ ಸುಮ್ ಗಪ್ಪ ಕೂತೀನಿ. ನನಗೂ ಕೈ ಎತ್ತತ್ತಾರ, ನಮ್ಮ ಹುಡುಗ ಕೈ ಎತ್ತತ್ತಾರ. ಹೊಡ್ದಾರ ಬಿ ನನಗೆ ತಿವ್ದಾರ್ನು ತಿವ್ ತಿವಿತಾರ ಗತ ಗತ ಬಂದ್ ಹಿಂಗೆ.
ಹೊಡ್ದಾರ್ರಿ.
ಏನು ಬದ್ದ ಇಲ್ಲ ಏನು ಇಂಥವೇನು ಅವಾಪನ ಹೆಸರು ತೆಗ್ಯಾವ ತರಾವು ಮಕ್ಕಳು ಗಂಡನ ಮನೆ ನಡೆದು ಅವಾಪನ ಹೆಸರಿಗೆ ಬೆಂಕಿ ಹಚ್ಚವ್ರು ಇವ್ರು ಇಂಥ ಹೆಣ್ಮಕ್ಳು.
ಏನ್ ಮಾಡದ್ರಿ ಇವ ಅಂತ.
ಕಸ ನೋಡ್ದ ಹ್ಯಾಂಗ್ ತೆಗಿತಾರ ಅಂತೇಳಿ ಒಟ್ಟು ತೊಗರಿ ದಂಟೆ ಅವ ಅದ್ರಾಗ.
ಹಾ.
ಒಟ್ಟು ತೊಗರಿ ದಂಟೆ ಕಿತ್ತಲ್ಕತ್ತಾರ, ಹುಲ್ಲೆ ತೆಗಿಯಲ್ರು, ತೊಗರಿನೇ ಕಿತ್ತಲ್ಕತ್ತಾರ. ಮತ್ತೆ ಇಂಥವ್ರಿಗೆ ಹಚ್ಚಿ ಏನು ಫಾಯ್ದಾ? ಏನೋ ರೈತನೋ ತಲೆ ಮೇಲೆ ಚಾಪೆ ಹಾಕೊಂಡ್ ಹೋಗ್ಬೇಕು ಹಂಪಾರ್ಕೊಂಡ್ ಯಾಕಡ್ರೆ ಚಂದ ಬೈದು ಬುದ್ಧಿ ಕಲ್ಸಿ ಜರ ಹತ್ತಿಡು ಅವಕ.
ಏನ್ ಬೈವ್ಯಾದ್ರಿ ಅವ್ರ? ನನಗೆ ಹೊಳ ಬೈತಾರಿ. ಒಂದ್ ಕಪ್ ಚಾ ಕೊಡಲ್ರಿ, ಒಂದ್ ರೊಟ್ಟಿ ಕೊಡಲ್ರಿ ನಂಗೆ ಉಳ್ಳಕ್ರಿ.
ಬಡಿ ಹಚ್ಚಿ ಏನ ನಿಮ್ಮ ಕಿಸಬಾಯಿಗಳು ಹೋತ ಯಾವ.
ಒಂದ್ ಕಟ್ಟಿಗೆ ತೊಗೊಂಡ್ ಹಾಕಿ ಮನ್ಯಾಗ ಕೊಲೆ ಹಾಕಿ ಹೊಡ್ರಿ.
ನಾಳೆಗೆ ಯಾರಿಗಾರ ಹಚ್ತೀನಿ, ಬ್ಯಾರೆದವ್ರಿಗೆ ಇದು
ನಾಳೆಗೆ ಬ್ಯಾಡ್ರಿ ಅವ್ರಿಗೆ.
ಹ್ಮ್ ಹ್ಮ್.
ಮಾಡಂಗಿಲ್ಲ.
ನಾಳೆ ಬರಬೇಡ ಅಂತ ಹೇಳ್ರಿ ಅವ್ರಿಗೆ. ನಾ ಮತ್ತೊಬ್ರಿಗೆ ಹೇಳಿಟ್ಟಿದ್ದೇವ್ರಿಗೆ ಸದ್ಯ. ಐದಾರು ಐದಾರು ಮಂದಿಗೆ ಹೇಳಿದೆವು.
ಯಾರಿಗಾರ ಹಚ್ತೀನಿ ಯಾಕಿರ್ಲಾಕ ತಗೋ, ಚಂದ ಬಡದ್ಕ್ಯಾರ ಇಡು.
ಐದಾರು ಮಂದಿಗೆ ಹೇಳಿದೇವ್ರಿ, ಬರಬೇಡ ಅಂತ ಹೇಳ್ರಿ.